ಗೆಳೆಯರೇ, ಇದು ವಿಲಿಯಂ ಶೇಕ್ಸ್ಪಿಯರ್ನ ನಾಟಕದ ಎಲ್ಸಿನೋರ್ ಕೋಟೆಯ ಕಥೆ. ಡೆನ್ಮಾರ್ಕ್ನ ಭವ್ಯವಾದ ಎಲ್ಸಿನೋರ್ ಕೋಟೆಯಲ್ಲಿ ಒಂದು ದುಃಖದ ಛಾಯೆ ಆವರಿಸಿತ್ತು. ರಾಜ ಹ್ಯಾಮ್ಲೆಟ್ನ ಹಠಾತ್ ಮರಣದ ನಂತರ ಅವನ ಸಹೋದರ ಕ್ಲಾಡಿಯಸ್ ಸಿಂಹಾಸನವನ್ನು ಏರಿ ತನ್ನ ಅಣ್ಣನ ಹೆಂಡತಿಯಾದ ರಾಣಿಯನ್ನು ಮದುವೆಯಾದನು. ಯುವ ಹ್ಯಾಮ್ಲೆಟ್ನ ಮಗ ತೀವ್ರ ದುಃಖದಲ್ಲಿದ್ದನು. ಈ ಅನಿರೀಕ್ಷಿತ ಘಟನೆಗಳಿಂದ ಕಂಗೆಟ್ಟಿದ್ದನು. ಕೋಟೆಯ ಗೋಡೆಗಳ ಮೇಲೆ ರಾತ್ರಿ ಕಾವಲು ಕಾಯುತ್ತಿದ್ದವರಿಗೆ ವಿಚಿತ್ರ ಅನುಭವವಾಗುತ್ತಿತ್ತು. ಒಂದು ರಾತ್ರಿ ಕಾವಲುಗಾರರು ರಾಜ ಹ್ಯಾಮ್ಲೆಟ್ನಂತೆ ಕಾಣುವ ಭೂತವನ್ನು ನೋಡಿದ್ದಾಗಿ ವದಂತಿ ಹರಡಿತು. ಈ ಸುದ್ದಿ ಹ್ಯಾಮ್ಲೆಟ್ನ ಕಿವಿಗೆ ಬಿತ್ತು. ತಂದೆಯ ಪ್ರೇತಾತ್ಮವನ್ನು ತಾನೇ ನೋಡಲು ಅವನು ನಿರ್ಧರಿಸಿದನು. ಒಂದು ಶೀತರಾತ್ರಿಯಲ್ಲಿ ತನ್ನ ಸ್ನೇಹಿತರೊಂದಿಗೆ ಅವನು ಕೋಟೆಯ ಹೊರಗಿನ ಗೋಡೆಗಳ ಮೇಲೆ ಕಾಯುತ್ತಾ ನಿಂತನು. ಮಧ್ಯರಾತ್ರಿ ಸಮೀಪಿಸುತ್ತಿದ್ದಂತೆ ಮಂಜಿನ ನಡುವೆ ಒಂದು ಆಕೃತಿ ಕಾಣಿಸಿಕೊಂಡಿತು. ಅದು ನಿಜವಾಗಿಯೂ ಅವನ ತಂದೆ, ಹಳೆಯ ರಾಜ ಹ್ಯಾಮ್ಲೆಟ್ನ ಭೂತವಾಗಿತ್ತು. ಭಯ ಮತ್ತು ಆಶ್ಚರ್ಯದಿಂದ ಹ್ಯಾಮ್ಲೆಟ್ ನಿಶ್ಚಲನಾಗಿ ನಿಂತನು. ಭೂತವು ಕೈಸನ್ನೆ ಮಾಡಿ ಹ್ಯಾಮ್ಲೆಟ್ನನ್ನು ಹಿಂಬಾಲಿಸಲು ಸೂಚಿಸಿತು. ಹ್ಯಾಮ್ಲೆಟ್ ಧೈರ್ಯ ಮಾಡಿ ಅದನ್ನು ಹಿಂಬಾಲಿಸಿದನು. ಏಕಾಂತ ಸ್ಥಳದಲ್ಲಿ ಭೂತವು ಭೀಕರ ಸತ್ಯವನ್ನು ಬಹಿರಂಗಪಡಿಸಿತು. ಅದು ಹೇಳಿತು, ನಾನು ನಿನ್ನ ತಂದೆಯ ಆತ್ಮ. ನನ್ನ ಮರಣ ಸಹಜವಾಗಿರಲಿಲ್ಲ. ನಿನ್ನ ಚಿಕ್ಕಪ್ಪ, ಆ ನೀಚ ಕ್ಲಾಡಿಯಸ್, ನಾನು ತೋಟದಲ್ಲಿ ಮಲಗಿದ್ದಾಗ ನನ್ನ ಕಿವಿಗೆ ವಿಷ ಸುರಿದು ನನ್ನನ್ನು ಕೊಂದನು. ಈ ಮಾತುಗಳು ಹ್ಯಾಮ್ಲೆಟ್ನನ್ನು ದಿಗ್ಭ್ರಮೆಗೊಳಿಸಿದವು. ಭೂತವು ಕ್ಲಾಡಿಯಸ್ನಿಂದ ಸೇಡು ತೀರಿಸಿಕೊಳ್ಳಲು ಹ್ಯಾಮ್ಲೆಟ್ನನ್ನು ಕೇಳಿಕೊಂಡಿತು. ಈ ಪ್ರತ್ಯಕ್ಷತೆ ಹ್ಯಾಮ್ಲೆಟ್ನ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಿತು. ತನ್ನ ತಂದೆಯ ಕೊಲೆಗೆ ಸೇಡು ತೀರಿಸಿಕೊಳ್ಳುವ ಗುರುತರ ಜವಾಬ್ದಾರಿ ಅವನ ಮೇಲೆ ಬಿತ್ತು. ಇದು ಎಲ್ಸಿನೋರ್ ಕೋಟೆಯಲ್ಲಿನ ಭೀಕರ ಮಾರಣಾಂತಿಕ ಸರಣಿ ಕೊಲೆಗಳಿಗೆ ನಾಂದಿ ಹಾಡಿತು.